ಸಮಸ್ತ ಭಕ್ತ ಮಹಾಶಯರಿಗೆ ಆನೇಕಲ್ ದಸರಾ ಚೌಡೇಶ್ವರಿ ಅಮ್ಮನವರ ದೇವಾಲಯದ ವತಿಯಿಂದ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಎಲ್ಲ ಕರ್ನಾಟಕ ರಾಜ್ಯದ ಎಲ್ಲ ಭಕ್ತ ಮಹಾಶಯರಿಗೆ ನಮ್ಮ ಆನೇಕಲ್ ದಸರಾ ಕಮಿಟಿ ಚೌಡೇಶ್ವರಿ ದೇವಸ್ಥಾನ ಆಡಳಿತ ಮಂಡಳಿಯಿಂದ ನಾವು ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ನಾವು ಶ್ರೀ ಚೌಡೇಶ್ವರಿ ದೇವಾಲಯ ಆಡಳಿತ ಸಮಿತಿಯಿಂದ ಅಧ್ಯಕ್ಷರು ಶ್ರೀನಿವಾಸ್ ಅವರು ಮಾತಾಡ್ತಾ ಇದ್ದೀವಿ. ಹಾಗೆ ಇಲ್ಲಿ ನಮ್ಮ ಉಪಾಧ್ಯಕ್ಷರು ಲಕ್ಷ್ಮೀನಾರಾಯಣ ಅವರು ಕೂತ್ಕೊಂಡಿದ್ದಾರೆ. ಹಾಗೆ ನಮ್ಮ ನಿರ್ದೇಶಕರು ಸುಬ್ರಹ್ಮಣ್ಯ ಅವರಿದ್ದಾರೆ. ಹಾಗೆ ಕಾರ್ಯದರ್ಶಿ ಗೌರವಾಧ್ಯಕ್ಷರು ಶ್ರೀನಿವಾಸ್ ಅವರಿದ್ದಾರೆ. ಸಂಚಾಲಕರು ನಮ್ಮ ಶಂಕರ್ ಇದ್ದಾರೆ. ಉಪಾಧ್ಯಕ್ಷರು ತಿಮ್ಮರಾಜು ಅವರಿದ್ದಾರೆ. ಹಾಗೆ ಎಲ್ಲ ತಾವು ಎಲ್ಲ ಬಂದು ಭಾಗವಹಿಸಿ ಈ ಕಾರ್ಯಕ್ರಮಗಳು ಏನು ನಡೀತಾ ಇದೆ ಅಂಥೇಳಿ ನಿಮ್ಮ ಒಂದು ಏನು ಪತ್ರಿಕಾ ಮಾಧ್ಯಮದವರು ಹಾಗೆ ಎಲ್ಲ ಈಗ ಆನೇಕಲ್ ದಸರಾ 2025ನೇ ದಸರಾ ನಿರಂತರವಾಗಿ ಒಂದು 30 ವರ್ಷದಿಂದ ನಡ್ಕೊಂಡು ಬಂದಿದೆ. ಈ ದಸರಾಗೆ ಎಲ್ಲ ಭಕ್ತ ಮಹಾಶಯರು ತುಂಬ ಸುದೀರ್ಘದಿಂದ ನಮ್ಮ ದೇವಸ್ಥಾನಕ್ಕೆ ಎಲ್ಲ ಏನು ಒಂದು ಎಲ್ಲ ತನು ಮನ ಧನ ಎಲ್ಲ ಸಹಾಯ ಮಾಡ್ತಾಯಿದ್ದಾರೆ. ಹೀಗೆ ನಿರಂತರವಾಗಿ ನಡ್ಕೊಂಡು ಹೋಗಲಿ. ಹಾಗೆ ಅವರ ಒಂದು ಭಾವನೆಗಳಿಂದ ನಾವು ಇದೇ ಥರ ದಸರಾನ ನಿರ್ವಿಘ್ನವಾಗಿ ನಡ್ಸ್ಕೊಂಡು ಬರ್ತಾಯಿದ್ದೀವಿ. ಇದೆಲ್ಲದಕ್ಕೂ ಕಾರಣ ಎಲ್ಲ ಭಕ್ತ ಮಹಾಶಯರು. ಹಾಗೆ ಆನೇಕಲ್ ದಸರಾ ಈ 2025 ತುಂಬ ಅದ್ಧೂರಿಯಾಗಿ ನಡೆಸಲು ನಾವೆಲ್ಲ ತೀರ್ಮಾನ ಈಗಾಗಲೇ ಮಾಡಿದ್ದೀವಿ. ನಾಳೆ ವೇದಿಕೆ ಉದ್ಘಾಟನೆ ಇದೆ. ಶರನ್ನವರಾತ್ರಿ ಪೂಜೆ ಹಾಗೂ ನಾಳೆ ವೇದಿಕೆ ಉದ್ಘಾಟನೆ. ಅಮ್ಮನವರಿಗೆ ಏನು ಪಟ್ಟಕ್ಕೆ ಕೂಡಿಸ್ಬಿಟ್ಟು ಮೊದಲನೇ ದಿವಸ ಕಾರ್ಯಕ್ರಮ. ನಾಳೆ ವೇದಿಕೆ ಉದ್ಘಾಟನೆ ಸಮೇತ ಅಮ್ಮನವರಿಗೆ ಶೈಲಪುತ್ರಿ ಅಲಂಕಾರ ಮಾಡ್ತಾಯಿದ್ದೀವಿ. ಹಾಗೆ ಆ ದಿವಸ ವೇದಿಕೆಯಲ್ಲಿ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕಾರ್ಯಕ್ರಮವಿರುತ್ತದೆ. ಹಾಗೆ ಎರಡನೇ 23/9/2025 ಮಂಗಳವಾರ ಬ್ರಹ್ಮಚಾರಿಣಿ ಅಲಂಕಾರ ಇರುತ್ತದೆ ಅಮ್ಮನವರಿಗೆ. ಆ ದಿವಸ ಸಾಯಂಕಾಲ 7 ಗಂಟೆಗೆ ಅಮೃತವರ್ಷಿಣಿ ನಾಟ್ಯ ದೇಗುಲ ಅವರಿಂದ ಕಾರ್ಯಕ್ರಮವಿರುತ್ತದೆ. ಹಾಗೆ 24/9/2025 ಅಮ್ಮನವರಿಗೆ ಚಂದ್ರಘಂಟ ಅಲಂಕಾರವಿರುತ್ತದೆ. ಹಾಗೆ ಆ ದಿವಸ ಕನ್ನಡ ಮತ್ತು ತೆಲುಗು ಭಕ್ತಿಗೀತೆಗಳು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. 25/9/2025 ಸಿದ್ಧಿದಾತ್ರಿ, ಗುರುವಾರ ಸಿದ್ಧಿದಾತ್ರಿ ಅಮ್ಮನವರಿಗೆ ಅಲಂಕಾರವಿರುತ್ತದೆ. ಹಾಗೆ ಆ ದಿವಸ ಸುಗಮ ಸಂಗೀತ ಕಾರ್ಯಕ್ರಮ ವೇದಿಕೆಯಲ್ಲಿರುತ್ತದೆ. 26/9/2025 ಶುಕ್ರವಾರ ಅಮ್ಮನವರಿಗೆ ಕೂಷ್ಮಾಂಡ ಅಲಂಕಾರವಿರುತ್ತದೆ. ಆ ದಿವಸ ಸಾಯಂಕಾಲ ವೇದಿಕೆ ಯಥಾಸ್ಥಿತಿ ನಾದಸ್ವರ ಕಚೇರಿ, ಕ್ಲಾಸಿಕಲ್ ಮ್ಯೂಸಿಕ್ ಭರತನಾಟ್ಯ ಇವರಿಂದ ವೇದಿಕೆ ಕಾರ್ಯಕ್ರಮವಿರುತ್ತದೆ. 27/9/2025 ಶನಿವಾರ ಸ್ಕಂದಮಾತಾ ಇದರ ಅಲಂಕಾರದಲ್ಲಿ ಅಮ್ಮನವರು ವಿಜೃಂಭಣೆಯಿಂದ ಕಾಣಿಸ್ತಾರೆ. ಆ ದಿವಸ ಅನ್ನಮಯ್ಯ ಸಂಕೀರ್ತನೆಗಳು ಕಾಕಿನಾಡ ಶಿವಪ್ರಸಾದ್ ಅವರಿಂದ ವೇದಿಕೆಯಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೀವಿ. ಹಾಗೆ 28/9/2025 ಭಾನುವಾರ ಅಮ್ಮನವರು ಕಾತ್ಯಾಯಿನಿ ಅಲಂಕಾರದಲ್ಲಿ ತಮ್ಮೆಲ್ಲರಿಗೂ ದರ್ಶನ ನೀಡ್ತಾ ಇದ್ದಾಳೆ. ಹಾಗೆ ಆ ದಿವಸ ಸಾಯಂಕಾಲ ಆನೇಕಲ್ ಜಗ್ಗ ಮಾಸ್ಟರ್ ಪ್ರಸ್ತುತಪಡಿಸುವ ಈ ನೃತ್ಯ ತಂಡದಿಂದ ವೇದಿಕೆ ಕಾರ್ಯಕ್ರಮವಿರುತ್ತದೆ. 29/9/2025 ಸೋಮವಾರ ಸರಸ್ವತಿ ಅಲಂಕಾರ ಇದೆ. ಹಾಗೆ ಆ ದಿನ ಕಾರ್ಯಕ್ರಮ ವೇದಿಕೆ ಕಾರ್ಯಕ್ರಮ ಸಂಗೀತ ರಸ ಸಂಜೆ ಕಾರ್ಯಕ್ರಮ ಇರುತ್ತದೆ. 30/9/2025 ಮಂಗಳವಾರ ಕಾಳರಾತ್ರಿ ಅಮ್ಮನವರ ದರ್ಶನವಿರುತ್ತದೆ. ಆ ದಿವಸ ಭಕ್ತಿಗೀತೆಗಳು ದಿವ್ಯ ಸಂಕೀರ್ತನೆಗಳು ತಂಡ ವೇದಿಕೆಯಲ್ಲಿ ಕಾರ್ಯಕ್ರಮ ನೀಡ್ತಾ ಇದ್ದಾರೆ. ಹಾಗೆ 1/10/2025 ಬುಧವಾರ ಮಹಾಗೌರಿ ಅಲಂಕಾರದಲ್ಲಿ ಅಮ್ಮನವರು ದರ್ಶನ ಕೊಡ್ತಾ ಇದ್ದಾರೆ. ಆ ದಿವಸ ಭರತನಾಟ್ಯ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ವೇದಿಕೆಯಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೀವಿ. ಹಾಗೆ ಇದೆಲ್ಲ ನಿಮಗೆ ತಿಳಿದಿರೋ ಹಾಗೆ 2ನೇ ತಾರೀಕು 10/2025 ಗುರುವಾರ ಅಮ್ಮನವರಿಗೆ ಸರ್ವಾಲಂಕಾರ ಇರುತ್ತದೆ. ಆ ದಿವಸ ವಿಜಯದಶಮಿ ಇರುವ ಪ್ರಯುಕ್ತ ಅಮ್ಮನವರಿಗೆ ಬೆಳಗ್ಗೆಯಿಂದ ಇಲ್ಲಿ ಹೋಮ, ನಿತ್ಯ ಹವನ ಹೋಮ ನಡೆಯುತ್ತೆ. ಹಾಗೆ ಸಾಯಂಕಾಲ ಮಧ್ಯಾಹ್ನ ಅಮ್ಮನವರು ಜಂಬೂ ಸವಾರಿಯಲ್ಲಿ ಎಲ್ಲ ರಾಜಬೀದಿಗಳಲ್ಲಿ ಅಮ್ಮನವರು ಉತ್ಸವ ಇರುತ್ತೆ. ಆ ದಿವಸ ಎಲ್ಲ ಗಣ್ಯ ವ್ಯಕ್ತಿಗಳು ಎಲ್ಲ ಆಗಿ ಚೌಡೇಶ್ವರಿ ಕಾರ್ಯಕ್ರಮ ಆನೆ ಅಂಬಾರಿ ಕರ್ನಾಟಕದ ಎರಡನೇ ದಸರಾ ಯಶಸ್ವಿಯಾಗಿ ಆಗುತ್ತೆ. ಅದಕ್ಕೆಲ್ಲರೂ ಬೆಂಬಲನೂ ಹೀಗೆ ನಿರಂತರವಾಗಿರಲಿ. ತಾವು ಯಾಕೆಂದರೆ ಇದೆಲ್ಲ ನಡೀತಾ ಇರೋದು ಏನೋ ಅಮ್ಮನವರ ಒಂದು ಆಶೀರ್ವಾದ. ಹಾಗೆ ನಮ್ಮ ರಾಜ್ಯಕ್ಕೆ ಎಲ್ಲ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಆಯಮ್ಮನ ಆಶೀರ್ವಾದದಿಂದ ಬರಲಿ. ಹಾಗೆ ಜನ ಭಕ್ತ ಮಹಾಶಯರು ಇನ್ನೂ ಹೆಚ್ಚಿನ ಸಂಖ್ಯೆ ನಮಗೆ ದಿನೇ ದಿನೇ ನಾವು ಅಂದ್ಕೊಂಡಿರೋ ಟಾರ್ಗೆಟ್ಗಿಂತ ಇನ್ನೂ ಆಯಮ್ಮ ಜಾಸ್ತಿ ಕರ್ಕೊಂಡೋಗ್ತಾ ಇದ್ದಾಳೆ. ಇದು ಒಂದು ಹಂತ ದಾಟ್ಬಿಟ್ಟು ಈಗ ನಗರ ಇದು ದಾಟ್ಬಿಟ್ಟು ಎಲ್ಲೋ ಹೋಗ್ಬಿಟ್ಟಿದೆ ಆನೇಕಲ್. ಈ ಒಂದು ಪರ್ ಡೇ ಏನಿಲ್ಲ ಅಂದರೂ 15,000 ರಿಂದ 20,000 ಜನ ಭಕ್ತ ಮಹಾಶಯರು ಡೈಲಿ ಅಮ್ಮನವ್ರನ್ನ ನೋಡೋದಕ್ಕೆ ಬರ್ತಾಯಿದ್ದಾರೆ. ಲಾಸ್ಟ್ ದಿವಸ ನಮಗೆ ಹೋದ ವರ್ಷ ಒಂದು ಅನಾಲಿಸಿಸ್ ಪ್ರಕಾರ ಒಂದು 2 ಲಕ್ಷ ಜನ ಅಂಬಾರಿ ವೀಕ್ಷಣೆ ಮಾಡಿದ್ದಾರೆ ಅನ್ನೋ ಒಂದು ಸುದ್ದಿ. ಯಾಕೆಂದರೆ ಇಷ್ಟು ಜನ ಬಂದಾಗ ಏನಾಗುತ್ತೆ ಅಂದರೆ ಎಲ್ಲ ಆಟೋಮೆಟಿಕ್ಕಾಗಿ ಎಲ್ಲ ಏನು ಟ್ರಾಫಿಕ್ ಜಾಮ್ ಆಗುತ್ತೆ, ಅಡಚಣೆಗಳಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಆ ಅಮ್ಮನ ಒಂದು ಆಶೀರ್ವಾದ, ಎಲ್ಲರೂ ಸೌಭಾಗ್ಯ. ಹಾಗೆ ಈ ಕಾರ್ಯಕ್ರಮ ಇನ್ನೂ ಯಶಸ್ವಿಗೊಳಿಸೋದಕ್ಕೆ ತಾವೆಲ್ಲರೂ ಸಹಕಾರ ನೀಡ್ತೀರಾ. ಹಾಗೆ ಎಲ್ಲ ಇದನ್ನ ನಿರಂತರವಾಗಿ ನಡ್ಸ್ಕೊಂಡು ಹೋಗೋಣ ಅಂಥೇಳಿ ನಾನು ಈ ಮೂಲಕ ಕೋರ್ಕೊಳ್ತಾ ಇದ್ದೀನಿ.
ಎಲ್ಲಿಂದ ಆನೆ ಬರುತ್ತೆ ಆನೆ?
ಅದು ಫೈನಲ್ಲು ಅದು ಆನೆ ಅಂತೂ ಬರುತ್ತೆ ಅದು, ಯಾಕೆಂದರೆ ಕೆಲವು ಅದನ್ನು ಇನ್ನೂ ಫೈನಲ್ ಆಗೋರ್ಗೆ ಹೇಳೋಕ್ಕಾಗಲ್ಲ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನು.
ಜನಸಾಮಾನ್ಯರಿಗೆ ಬಹಳಷ್ಟು ತೊಂದರೆಗಳಾಗುತ್ತೆ.
ಹಾಂ,
ಈ ಯಾರು MLA ಬರ್ತಾರೆ, ಅವಾಗ ಅರ್ಧ ಅವರ್ ಲೈನ್ ನಿಲ್ಲಿಸೋದು ಸಾರ್ವಜನಿಕರದು ಅದೊಂದು ಗೊಂದಲಗಳಿದೆ. ಈ ಬಾರಿ ಆದ್ರೂ ಸಾರ್ವಜನಿಕರಿಗೆ ಅನುವು ಮಾಡ್ಕೊಡ್ತೀರಾ ಕರೆಕ್ಟಾಗಿ ದರ್ಶನಕ್ಕೆ?
ಅಮ್ಮನವ್ರ ದರ್ಶನಕ್ಕ?
ಹಾಂ,
ಅಂದ್ರೆ ಅದಕ್ಕೊಂದು ಪ್ರತ್ಯೇಕವಾಗಿ ಏನಾದರೂ ನೀವು ವಿಶೇಷ ದರ್ಶನ VIP ಅವ್ರು ಏನು ಬರ್ತಾರೆ
VIP
ಹಾಂ,
ಅವ್ರಿಗೊಂದು ವಿಶೇಷವಾಗಿ ಏನಾದರೂ ಒಂದು ಬಾಗಿಲು ಮಾಡ್ಕೊಂಡ್ರೆ ಸಮಸ್ಯೆ ಆಗಲ್ಲ. ಇಲ್ಲಾಂದ್ರೆ ಪ್ರತಿ ಬಾರಿನೂ ಹೊರಗಡೆ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ ಗಂಟೆಗಳ ಲೆಕ್ಕದಲ್ಲಿ ನಾವು ದರ್ಶನ ಮಾಡೋಕ್ಕಾಗಲ್ಲ.
ಹಾಂ, ಗಂಟೆಗಳ ಕೊತಿ ಲೈನಲ್ಲಿ.
ಈ ಸಲ ವಿಶೇಷ ಪಾಸು ಅಂತ ಮಾಡಿದ್ದೀವಿ.
ಅವ್ರದ್ದೇ.
ಬರೀ ಅದು ದೇವಸ್ಥಾನದಲ್ಲಿ ಏನು
ಪೂಜಾ
ಪೂಜೆಯವರಿಗೆ ವಿಶೇಷ ಪಾಸು ಅಂತ ಕೊಡ್ತಾಯಿದ್ದೀವಿ.
ಸೇವೆ.
ಯಾಕೆಂದರೆ ಅವರು ಪೂಜೆಗಳಲ್ಲಿ ಇಟ್ಕೊಂಡು ಸರಿ ದೇವಸ್ಥಾನ ದರ್ಶನಕ್ಕೆ, ಯಾಕೆಂದರೆ ನಮ್ಮ ದೇವಸ್ಥಾನದಲ್ಲಿ ಸ್ವಲ್ಪ ಆಯಾಮ ಸ್ವಲ್ಪ ಕಮ್ಮಿ ಇರೋದ್ರಿಂದ ಇದು ಪ್ರತಿ ವರ್ಷವೂ ನಡೀತಾ ಇದೆ. ಇದಕ್ಕೆಲ್ಲ ನಾವು ಜಾಸ್ತಿ ಕೊಡೋದಕ್ಕೇನು ನಮಗೆ ಜಾಗ ಇಲ್ಲ, ಬಾಗಿಲಿರೋದು ಒಂದೇ. ಇದನ್ನು ನಾವು ಏನು ಹೇಳಿದ್ರು ನಾವು ಇದು ಹೇಳ್ಬೋದು, ಇದನ್ನು ಪ್ರಚುರ ಪಡಿಸೋದಕ್ಕೆ ತುಂಬ ತೊಂದರೆ ಆಗ್ತಾಯಿದೆ. ನೋಡೋಣ, ಈ ಥರ ಸಣ್ಣ ಪುಣ್ಣ ಇದಿದ್ರೂ ಏನೋ ದರ್ಶನ ಮಾಡೋದಕ್ಕೇನು ಇದಿರಲ್ಲ. ಆದರೆ ತುಂಬ ಸಾವಿರಾರು ಭಕ್ತರು ಬಂದಾಗ ನಾವು ಇದು ಮಾಡೋದಕ್ಕೆ ಏನೋ ಕಷ್ಟ ಆಗ್ತಾಯಿದೆ.
ಬೇಗ ಬೇಗ
ಇದಕ್ಕಾದಷ್ಟು ಈಗ ಆಲ್ರೆಡಿ ಬ್ಯಾರಿಕೇಡ್ಸ್ ತರಿಸಿದ್ದೀವಿ, ಪೊಲೀಸವ್ರಿಗೆ ಹೇಳಿದ್ದೀವಿ, ಆಯೋಜನೆ ಮಾಡಿದ್ದೀವಿ. ಹಾಗೆ ನಮ್ಮ ಸಮಿತಿಯವರೆಲ್ಲರೂ ಇದಕ್ಕೆ ಆಲ್ರೆಡಿ ಮಾತಾಡಿದ್ದೀವಿ. ದರ್ಶನ ಏಕೆಂದರೆ ಬಂದವರು ನೆಮ್ಮದಿಯಾಗಿ ಅಮ್ಮನವ್ರ ದರ್ಶನ ಮಾಡ್ಕೋಬೇಕು, ಪ್ರಸಾದ ಸ್ವೀಕರಿಸ್ಬೇಕು. ಅವರೇನೋ ಬಂದಿರ್ತಾರೆ, ಸಂಕಲ್ಪ ಮಾಡ್ಕೊಂಡಿರ್ತಾರೆ, ಅದು ಆ ದೇವ್ರಿಗೆ ಮುಟ್ಟಬೇಕು ಅನ್ನೋ ಒಂದು ಉದ್ದೇಶ ನಮ್ಮದು ಇದೆ. ಆ ಥರ ಗಡಿಬಿಡಿ ಆಗಲ್ಲ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ.
ಪ್ರಯತ್ನ ಪಡ್ತೀವಿ.
ಮಾಡೋದು ಯಾರೂ ಭಕ್ತ ಮಹಾಶಯರಲ್ಲಿ ಕೋರ್ಕೋತೀನಿ, ನಿಧಾನವಾಗಿ ಬನ್ನಿ, ಅಮ್ಮನವ್ರ ದರ್ಶನ ಮಾಡಿ. ನಿಮಗೇನಾದರೂ ಪ್ರಾಬ್ಲಮ್ ಆದರೆ ನಮಗೆ ಇಲ್ಲಿ ನಾವು ಸಲಹಾ ಪೆಟ್ಟಿ ಆಡೆ ಹೇಳಿ, ವಿಚಾರ ಹೇಳಿ, ಇದು ಅದನ್ನು ಸರಿದಿಟ್ಕೊಳ್ಳೋಕ್ಕೆ ನಾವು ರೆಡಿ ಇರ್ತೀವಿ.
ಎಲ್ರಿಗೂ ನಮಸ್ಕಾರ. ಮಾಧ್ಯಮ ವರ್ಗದವ್ರಿಗೆ ಮತ್ತು ಪತ್ರಿಕಾ ಉದ್ಯಮಿಗಳಿಗೆ ಈ ಒಂದು ದಸರಾ, ಆನೇಕಲ್ ದಸರಾ ಈ ಒಂದು ಮಟ್ಟಕ್ಕೆ ಇವತ್ತು ಇಡೀ ಕರ್ನಾಟಕದಲ್ಲಿ ಹೆಸರುವಾಸಿ ಆಗಿರೋದಕ್ಕೆ ಕಾರಣ ಮೊದಲನೇದಾಗಿ ಎಲ್ಲ ನಮ್ಮ ಆನೇಕಲ್ ತಾಲೂಕಿನ ಭಕ್ತ ಮಹಾಶಯರು, ನಾಗರಿಕರು ಸಂಪೂರ್ಣ ಸಹಕಾರ, ಅದರೊಂದಿಗೆ ನಿಮ್ಮ ಪತ್ರಿಕಾ ಮಾಧ್ಯಮದವರು ನಮ್ಮನ್ನು ಈ ಮಟ್ಟಕ್ಕೆ ಒಂದು ಹೆಸರುವಾಸಿ ಆಗುವಂಥ ಮಟ್ಟಕ್ಕೆ ನಿಮ್ಮ ಪತ್ರಿಕಾ ಮಾಧ್ಯಮದವರು ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ಮೊದಲನೇದಾಗಿ ಧನ್ಯವಾದ ಹೇಳ್ತೀನಿ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಪ್ರತಿಯೊಂದು ಧರ್ಮದವರು 10 ದಿವಸನೂ ನಮ್ಮ ಜೊತೆ ಭಾಗವಹಿಸ್ತಾ ಇದ್ದಾರೆ. ಪ್ರತಿಯೊಂದು ಧರ್ಮದವರು ಭಾಗವಹಿಸ್ತಾರೆ. ಎಲ್ಲರಿಗೂ ಸಹಕಾರ ತುಂಬ ಚೆನ್ನಾಗಿ ನಡ್ಕೊಂಡು ಬಂದಿದೆ. ಅದೇ ರೀತಿಯಾಗಿ ನಮ್ಮ ಇಷ್ಟು ವರ್ಷಗಳ ಒಂದು ಅವಧಿಯಲ್ಲಿ ನಮ್ಮ ಶಿವಣ್ಣನವರು ಅವರ ಸಹಕಾರ ನಮಗೆ ತುಂಬ ಕೊಡುಗೆ ಇದೆ ಅವ್ರದ್ದು ಸಹಕಾರ ಎಲ್ಲ ರೀತಿಯಲ್ಲೂ. ಯಾವುದೇ ಒಂದು ಇಲಾಖೆಗಾಗಲಿ ನಾವು ಹೋದಾಗ ಫೋನ್ ಮಾಡಿದಾಗ ತುಂಬ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಟೌನ್ನಲ್ಲಿ ನಮ್ಮ ಮುನ್ಸಿಪಲ್ ಅಧಿಕಾರಿಗಳಿರ್ಬೋದು, ಸಿಬ್ಬಂದಿ ವರ್ಗ ಇರ್ಬೋದು, ಬೆಸ್ಕಾಂ ಸಿಬ್ಬಂದಿ ವರ್ಗ ಇರ್ಬೋದು, ಅಧಿಕಾರಿಗಳಿರ್ಬೋದು, ಇವರೆಲ್ಲರೂ ಸಹಕಾರ, ಎಲ್ಲ ಇಲಾಖೆಗಳ ಸಹಕಾರ, ಒಂದು ಎರಡು ಅಂತ ಹೇಳೋಕ್ಕಾಗಲ್ಲ, ಎಲ್ಲ ಇಲಾಖೆಗಳ ಸಹಕಾರದೊಂದಿಗೆ ಈ ಒಂದು ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಎಲ್ಲರೂ ಎಲ್ಲ ಅಧಿಕಾರಿಗಳ ಸಹಕಾರ ಇದೆ. ಅದೇ ರೀತಿಯಾಗಿ ನಮ್ಮ ಆನೇಕಲ್ನ ಮಾಜಿ ಪುರಸಭಾ ಅಧ್ಯಕ್ಷರಾದಂಥ ಪದ್ಮನಾಭ ಅವರು ಎಲ್ಲ ಒಂದು ಕಾರ್ಯಕ್ರಮಗಳಲ್ಲೂ ಕೂಡ ಸತತ ನಿರಂತರವಾಗಿ ಇಷ್ಟು ವರ್ಷದಿಂದ ಅವರು ಕೂಡ ಎಲೆಮರೆ ಕಾಯಿಯಂತೆ ಅವರು ತುಂಬ ಸಹಕಾರ ಕೊಡ್ತಾ ಇದ್ದಾರೆ. ಅವ್ರಿಗೆ ಮತ್ತು ನಮ್ಮ ಶಾಸಕರಿಗೆ ಧನ್ಯವಾದಗಳನ್ನ ತಿಳಿಸೋಕ್ಕೆ ನಮ್ಮ ಆ ದೇವಸ್ಥಾನದ ಆಡಳಿತ ಮಂಡಳಿಯಿಂದ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಗೆ ನಮ್ಮ ಅಧ್ಯಕ್ಷತೆಯನ್ನು ಶಿವಣ್ಣನವರು ಮತ್ತು ಪುರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಬಂದು ನಾಳೆಯಿಂದ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತಾ ಇದೆ. ವೇದಿಕಾ ಕಾರ್ಯಕ್ರಮ ನಾಳೆಯಿಂದ ಸ್ಟಾರ್ಟ್ ಆಗ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಇವರು ನಮ್ಮ ತೊಗಟಿವೀರ ಅಧ್ಯಕ್ಷರು ಕರ್ನಾಟಕ ಇವರು ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಚಲನಚಿತ್ರ ನಟಿಯಾದಂಥ ತಾರಾ ಮೇಡಮ್ನವರು ಭಾಗವಹಿಸ್ತಾ ಇದ್ದಾರೆ. ಆಮೇಲೆ ನಮ್ಮ ಇವರು ಇನ್ನು ತುಂಬ ಮುಖ್ಯವಾದಂಥ ಅತಿಥಿಗಳೆಲ್ಲ ಬರ್ತಾ ಇದ್ದಾರೆ. ಈ ಒಂದು ಕಡೆ ದಿವಸದ ಕಾರ್ಯಕ್ರಮದಲ್ಲಿ ಕಲಾ ತಂಡಗಳು, ಜನಪದ ಕಲಾ ತಂಡಗಳು ಎಲ್ಲ ನಮ್ಮ ಇದರಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾವೆ. ಆ ತಂಡಗಳ ಹೆಸರುಗಳನ್ನು ನಾನು ಹೇಳಕ್ಕೆ ಬಯಸ್ತೇನೆ. ಚಂಡೆಮೇಳ ಕೇರಳ, ಇದು ತುಂಬ ಸುಂದರವಾದಂಥ ಒಂದು ತಂಡ. ಇದೊಂದು ತಂಡ ತುಂಬ ವರ್ಷದಿಂದ ತುಂಬ ಚೆನ್ನಾಗಿ ಮೂಡಿಬರ್ತಾ ಇದೆ ಇದೊಂದು ಕಾರ್ಯಕ್ರಮ ಚಂಡೆಮೇಳ. ಪಂಚಭೂತಮ್ ಅಂತ ಕೇರಳ ತಂಡ, ಹಾಗೆ ಪಿಪೈ ನೃತ್ಯ ಕೇರಳ, ಪುರವಂತಿಗೆ ಮೇಳ, ಕಥಕ್ಕಳಿ, ನವಿಲು ನೃತ್ಯ ವೇಷಧಾರಿಗಳು, ಪಂಚದೇವರ ನಡಿಗೆ ಕೇರಳ, ಹಾಗೆ ಹುಲ್ಲರ್ಕಾಳಿ ಕೇರಳ, ಭೂತಂ ಕುಣಿತ ಕೇರಳ, ನಾಸಿಕ್ ಬ್ಯಾಂಡ್ ಮೇಳ ದಕ್ಷಿಣ ಕನ್ನಡ ಜಿಲ್ಲೆ, ಡೊಳ್ಳು ಕುಣಿತ ಶಿಕಾರಿಪುರ, ಕೀಲು ಕುದುರೆ ಜಂಗಂಪೇಟೆ, ಯಕ್ಷಗಾನ ವೇಷಧಾರಿಗಳು ಬೆಳ್ತಂಗಡಿ, ನಾಸಿಕ್ ಡ್ರಮ್ ಸೆಟ್ ಶಿಕಾರಿಪುರ, ಕಲಾರಾಧನಾ ವೀರಗಾಸೆ ಆನೇಕಲ್, ಮುರುಗನ್ ಕಾವಡಿ ಕುಣಿತ ಪಳನಿ, ಕಾಳಿ ವೇಷಧಾರಿ ಕುಣಿತ ಕೇರಳ, ಮೈಸೂರು ನಗಾರಿ, ಅದೇ ರೀತಿಯಾಗಿ ಮಂಗಳವಾದಿ ಆನೇಕಲ್ ಮುರಾಜು ಮತ್ತು ತಂಡದವರಿಂದ, ಪಂಜಿನ ಕವಾಯತು ಪೈಲ್ವಾನ್ ಮುರಾಜು ಮತ್ತು ತಂಡದವರಿಂದ, ಆಮೇಲೆ ವೇದಿಕೆ ಅಲಂಕಾರ ಇದೇ ರೀತಿ ಈ ರೀತಿಯಾಗಿ ಮಂಗಳಜ್ಯೋತಿ ನಮ್ಮ ಸಿರವಿ ಬಾಂಧವರು ಅಂದರೆ ರಾಜಸ್ಥಾನಿ ಬಂಧುಗಳು, ಅವರು ಎಲ್ಲ ಆವತ್ತಿನ ದಿವಸ ತಮ್ಮ ಅಂಗಡಿ ಮುಂಗಟ್ಟುಗಳನ್ನೆಲ್ಲ ಮುಚ್ಚಿ ನಮ್ಮ ಈ ಉತ್ಸವದೊಂದಿಗೆ ಭಾಗವಹಿಸ್ತಾರೆ.
ರಾಜಸ್ಥಾನಿ.
ಇಡೀ ಆನೇಕಲ್ ನಗರದಲ್ಲಿರೋ ಎಲ್ಲ ರಾಜಸ್ಥಾನಿ ಬಾಂಧವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳೋಕ್ಕೆ ಇದರ ನಮ್ಮ ಸಂಘದ ಮುಖಾಂತರ ಬಯಸ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ತನು ಮನ ಧನ ಎಲ್ಲ ರೀತಿಯಲ್ಲೂ ಸಹಕಾರ ಕೊಡ್ತಾ ಇದ್ದಾರೆ. ಇಡೀ ತಾಲೂಕು, ನಮ್ಮ ಟೌನ್ ಇರ್ಬೋದು, ಪ್ರತಿಯೊಬ್ಬ ಭಕ್ತಾದಿಗಳು, ನಾಗರಿಕರು ಇದರಲ್ಲಿ ತುಂಬ ನಮಗೆ ಸಹಕಾರ ಕೊಟ್ಟು ಈ ಒಂದು ಉತ್ಸವ, ಈ ಒಂದು ದಸರಾ ಈ ಮಟ್ಟಕ್ಕೆ ಬರಬೇಕು ಅಂದರೆ ಎಲ್ಲ ನಾಗರಿಕರು, ಎಲ್ಲ ಭಕ್ತಾದಿಗಳ ಕಾರಣ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ ಎಲ್ರಿಗೂ.
ತೋಟವೀರ ಸಂಘದ ಸಂಘಟನಾ ಕಾರ್ಯದರ್ಶಿ ಶಂಕರ್ ನನ್ನ ಹೆಸರು. ಮೊಟ್ಟ ಮೊದಲನೇ ಬಾರಿಗೆ ಶ್ರೀ ಚೌಡೇಶ್ವರಿ ಅಮ್ಮನ ದೇವಾಲಯದ ಈ ಒಂದು ಪತ್ರಿಕಾ ಮಾಧ್ಯಮಕ್ಕೆ ಬಂದಿರುವಂತಹ ಎಲ್ಲ ಪತ್ರಿಕಾ ವರದಿಗಾರರಿಗೆ ನಾನು ಶ್ರೀ ಚೌಡೇಶ್ವರಿ ತೊಗಟವೀರ ಕ್ಷತ್ರಿಯ ಸಂಘದ ವತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ನಮ್ಮ ಈ ಒಂದು ನವರಾತ್ರಿಗಳು ನಾಳೆ, ಶರವಣರಾತ್ರಿಗಳು ನಾಳೆಯಿಂದ ಪ್ರಾರಂಭಗೊಳ್ಳುತ್ತೆ. ಪ್ರತಿ ವರ್ಷ 9 ದಿನಗಳು ಇರ್ತಾಯಿತ್ತು, ಈ ಬಾರಿ 10 ದಿನಗಳು ಸಹ ಇರುತ್ತೆ. 10 ದಿನಗಳು ಸಹ ವೇದಿಕೆ ಕಾರ್ಯಕ್ರಮ ಇರುತ್ತೆ ಅಂತ ನಮ್ಮ ಅಧ್ಯಕ್ಷರು ಈಗಾಗಲೇ ಎಲ್ಲ ಸವಿಸ್ತಾರವಾಗಿ ಹೇಳಿದ್ದಾರೆ. ಅದೇ ರೀತಿಯಲ್ಲಿ ಈಗ ನಮ್ಮದು ಈಗ ನಮ್ಮ ಉಪಾಧ್ಯಕ್ಷ ಹೇಳಿರೋ ಲೆಕ್ಕದಲ್ಲಿ ಶಿವಣ್ಣವರು ಪದ್ಯ ಅಂತ ಹೇಳಿದಾರಲ್ಲ, ಅದೇ ರೀತಿಯಲ್ಲಿ ಪಕ್ಷಭೇದ ಮರೆತು ಇಡೀ ನಮ್ಮ ಆನೇಕಲ್ಲಿನ ಸಮಸ್ತ ಎಲ್ಲ ರಾಜಕೀಯ ಪಕ್ಷಭೇದ ಮರೆತು ಪ್ರತಿಯೊಬ್ಬರು ಸಹ ಈ ಕಾರ್ಯಕ್ರಮಕ್ಕೆ ಎಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮ ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇದೆ ಅಂತ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಮತ್ತು ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಈ ಸಲ ಈ ಒಂದು ವೇದಿಕೆಗೆ ಹಲವಾರು ಗಣ್ಯ ವ್ಯಕ್ತಿಗಳು ಬರ್ತಾ ಇದ್ದಾರೆ. ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಸ್ವಾಗತವನ್ನು ಈಗಾಗಲೇ ಅಧ್ಯಕ್ಷರು ಕೋರಿದ್ದಾರೆ. ಈಗ ಇನ್ನೊಂದು ಏನಪ್ಪ ಅಂದರೆ, ಈಗ ವಿಜಯದಶಮಿಯಲ್ಲಿ ಕಡೆ ದಿವಸ ಅನ್ನದಾನ ಕಾರ್ಯಕ್ರಮ ಇರುತ್ತೆ. ಈ ಅನ್ನದಾನ ಕಾರ್ಯಕ್ರಮನ ಸಮಸ್ತ ಆನೇಕಲ್ಲಲ್ಲ, ಸುತ್ತಮುತ್ತ ಇರುವಂಥ ತಮಿಳ್ನಾಡು ಇರ್ಬೋದು, ಎಲ್ಲ ಭಕ್ತಾದಿಗಳ ಸಹಾಯದಿಂದ ಪ್ರತಿಯೊಬ್ಬರ ಒಂದು ಸೇವೆಯಿಂದ ಈ ಮಹಾ ಅನ್ನ ಪ್ರಸಾದ ಕಾರ್ಯಕ್ರಮ ನಡೆಯುತ್ತದೆ. 2ನೇ ತಾರೀಕು ಬೆಳಗ್ಗೆ 9ರಿಂದ ರಾತ್ರಿ 10 ಗಂಟೆಯವರೆಗೆ ನಿರಂತರವಾಗಿ ಆ ದಿನ ಅನ್ನಪ್ರಸಾದ ಕಾರ್ಯಕ್ರಮ ನಡೀತದೆ. ಎಲ್ಲ ಕಾರ್ಯಕ್ರಮಗಳು ಶ್ರೀ ಚೌಡೇಶ್ವರಿ ಅಮ್ಮನ ದೇವಾಲಯದ ಸಮಸ್ತ ಭಕ್ತಾದಿಗಳಿಂದ ಹಾಗೂ ಎಲ್ಲ ಆನೇಕಲ್ ತಾಲೂಕಿನ ಎಲ್ಲ ರಾಜಕಾರಣಿಗಳಾಗಿರ್ಬೋದು, ಸಮಸ್ತ ಭಕ್ತಾದಿಗಳಾಗಿರ್ಬೋದು, ಆಮೇಲೆ ಎಲ್ಲ ಸಂಘ ಸಂಸ್ಥೆಗಳು. ಅದರಲ್ಲಿ ವಿಶೇಷವಾಗಿ ಏನಪ್ಪ ಅಂದರೆ ಸಂಘ ಸಂಸ್ಥೆಗಳು, ಎಲ್ಲ ಸಂಘ ಸಂಸ್ಥೆಗಳು ಈ ಬಾರಿ ನಮಗೆ ತುಂಬ ನಮ್ಮ ಬೆನ್ನೆಲುಬಾಗಿ ನಿಂತು ತುಂಬ ಸಹಾಯ ಮಾಡ್ತಾ ಇದ್ದಾರೆ. ಅವ್ರಿಗೂ ಸಹ ಈ ಒಂದು ವೇಳೆ ಈ ಒಂದು ಸಂದರ್ಭದಲ್ಲಿ ಅವ್ರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಇದೇ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ಸಹಕಾರ ನೀಡಿದಂಥ ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ ಇದು ಪ್ರಥಮ ಬಾರಿಗೆ ಅವರು ಮೊಟ್ಟ ಮೊದಲನೇ ಬಾರಿಗೆ ಸ್ವಾಗತವನ್ನು ಬಯಸ್ತಾ, ಇದೇ ರೀತಿ ಪತ್ರಿಕಾ ವರದಿಗಾರರು ಪ್ರತಿ ವರ್ಷ ನಿಮ್ಮ ಸಹಕಾರ ಇದೇ ರೀತಿಯಲ್ಲಿ ಇರಲಿ ಅಂತ ಶ್ರೀ ಚೌಡೇಶ್ವರಿ ತೊಗಟವೀರ ಕ್ಷತ್ರಿಯ ಸಂಘದ ವತಿಯಿಂದ ಕೇಳ್ಕೊತಾ ಇದ್ದೀವಿ.
ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತು ನಮ್ಮ ಎಲ್ಲ ನಾಗರಿಕರಿಗೆ ಮತ್ತು ಅಮ್ಮನ ಭಕ್ತಾದರಿಗೆ ಎಲ್ಲರಿಗೂ ನಮಸ್ಕಾರ ಹೇಳುತ್ತಾ, ಈ ವಿಜಯದಶಮಿ ಚೌಡೇಶ್ವರಿ ಜಯಂತಿ ಉತ್ಸವಕ್ಕೆ ಎಲ್ಲ ನಮ್ಮ ಹಿರಿಯರು ಎಲ್ಲರೂ ಕೂತ್ಕೊಂಡು ಎಲ್ಲ ರೀತಿ ಮಾಹಿತಿಯನ್ನು ಕೊಟ್ಟಿರ್ತಾರೆ.
ಭಕ್ತ ಮಹಾಶಯರು.
ಇಲ್ಲಿ ನಾನು ನನ್ನ ಮುಖಾಂತರ ಹೇಳೋದೇನೆಂದರೆ, ಈ ಚೌಡೇಶ್ವರಿ ಅಮ್ಮನವರು ಶರನ್ನವರಾತ್ರಿಗಳ ಉತ್ಸವಗಳಲ್ಲಿ 11 ದಿವಸಗಳಲ್ಲಿ ಪ್ರತಿದಿನ ನಮ್ಮ ನಿಮ್ಮ ಮುಖಾಂತರ ನಾವು ಸಾರ್ವಜನಿಕವಾಗಿ ಕೇಳ್ಕೊಳೋದೇನೆಂದರೆ, ಪ್ರತಿನಿತ್ಯ ಬಂದು ಸಾರ್ವಜನಿಕರು ದರ್ಶನ ಮಾಡಿಕೊಳ್ಳಿ, ಯಾವುದೇ ಕೋಮು ಗಲಭೆಗಳಿಗೆ ಮತ್ತೊಂದಕ್ಕೆ ಅವಕಾಶ ಕೊಡಬೇಡಿ. ದಯವಿಟ್ಟು ಯಾವುದೇ ರೀತಿಯಾಗಿ ಇಲ್ಲಿ ನಾವು ಅದಕ್ಕೆ ಅವಕಾಶ ಮಾಡಿಕೊಡಲ್ಲ. ಆಮೇಲೆ ನಮ್ಮ ಪೊಲೀಸ್ ಸಿಬ್ಬಂದಿ ವರ್ಗದವರು ಕೂಡ ಇಲ್ಲಿ ನಿಯೋಜವಾಗಿರುತ್ತಾರೆ. ಅದು ಬಿಟ್ಟು ಆಮೇಲೆ ದಸರಾ ದಿವಸ ನಮ್ಮಲ್ಲಿ ತಂಡಗಳು ಉತ್ಸವ ಹೋಗೋ ಸಮಯದಲ್ಲಿ ಪಬ್ಲಿಕ್ಕಲ್ಲಿ ತುಂಬ ನ್ಯೂಸೆನ್ಸ್ ಇರುತ್ತೆ. ಅದನ್ನು ನಿಮ್ಮ ಮಾಧ್ಯಮ ಮಿತ್ರರಿಂದ ನಾನು ಬೇಡ್ಕೊಳ್ಳೋದಿಷ್ಟೇ, ಇದು ಪ್ರತಿಯೊಬ್ಬರ ಮನೆಗೂ ಸೇರಬೇಕು. ಯಾರು ಉತ್ಸವದ ಸಮಯದಲ್ಲಿ ನಿಮ್ಮ ಮನೆಗಳ ಮುಂದೆ ಬರುತ್ತೆ, ಎಲ್ಲ ನಮ್ಮೂರು ಉತ್ಸವ ಇದು, ನಮ್ಮೆಲ್ಲರದು ಉತ್ಸವ. ಹಾಗಾಗಿ ಪ್ರತಿಯೊಬ್ಬರು ಯಾವುದೇ ಉತ್ಸವಕ್ಕೆ ಯಾವುದೇ ತಂಡಕ್ಕೆ ತೊಂದರೆ ಕೊಡದಿರ ಅವರಿಂದ ಇರತಕ್ಕಂಥ ಪ್ರದರ್ಶನವನ್ನು ನೀವು ಸ್ವೀಕರಿಸಿ ಆನಂದ ಪಡ್ರಿ.
ಪ್ರದರ್ಶನ.
ನಮ್ಮೆಲ್ಲರ ದಸರಾ ಖುಷಿಯಾಗಿ ಮಾಡೋಣ, ಎಲ್ಲರೂ ಸೇರಿ ಬನ್ನಿ, ಎಲ್ಲರೂ ಕೂಡಿ ಬನ್ನಿ ಅಂತೆಲ್ಲರಿಂದ ಕೇಳ್ಕೊತ ನಮ್ಮ ಮಾತು ಮುಗಿಸ್ತೀನಿ.